ಸಿರಾ ತಾಲೂಕು ಕಳಂಬಳ ಹೋಬಳಿ ಕಳಂಬಳ ಗ್ರಾಮದ ಎನ್ ಎಚ್ ಫೋರ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಸೇರಿರ್ತಕ್ಕಂಥ ಕಳಂಬಳ ಗ್ರಾಮಕ್ಕೆ ಸೇರಿದ ನೂರ ಎರಡು ಸರ್ವೆ ನಂಬರ್ನಲ್ಲಿ ಮೂರು ಎಕರೆನ ವಲ್ಸಪ್ಪ ಎನ್ನುವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆ ಭೂದಾನ ಮಾಡಿದ್ದಾರೆ. ಇಪ್ಪತ್ತೈದು ಮೂರು ಸಾವಿರದ ಐವತ್ತರಲ್ಲಿ ವಲ್ಸಪ್ಪ ಅವರು ಗೌರ್ಮೆಂಟ್ ಆಫ್ ಮೈಸೂರು ಅಂತ ಭೂದಾನ ಮಾಡಿದ್ದಾರೆ. ಅದಕ್ಕೆ ಕ್ರಯಪತ್ರ ಇದೆ, ಸಂಬಂಧಪಟ್ಟ ಇ ಸಿ ಇದೆ, R R five one six ಇದೆ, ಮತ್ತೆ ಎಂ ಆರ್ ಇದೆ. ಇಷ್ಟೆಲ್ಲ ಇದ್ದೂ ಸಹ ಎರಡ್ ಸಾವಿರದ ನಾಲ್ಕರವರೆಗೂ ಯು ಸಿ ಸರ್ಕಾರದ ಗೌರ್ಮೆಂಟ್ ಆಫ್ ಮೈಸೂರಿಗಂತೆ ಓಡಿದೆ. ಎರಡ್ ಸಾವಿರದ ನಾಲ್ಕು ಆದ್ಮೇಲೆ ಐದನೇ ಇಸ್ವಿಯಿಂದ ಬೇರೆಯವರ ಹೆಸರು ಪಾಲಾಗಿದೆ ಜಮೀನು. ವಲಸಪ್ಪ ಅವರ ಕುಲಸ್ಥರು ಸಂಬಂಧಿಕರೇ, ಅವರು ಮಕ್ಕಳು ಮೊಮ್ಮಕ್ಕಳು ಅವರ ಕಾಲದಾಗೆ ಕೈ ಬರವಣಿಗೆ ಬರೀತಕ್ಕಂಥ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಒಳಗಾಕೊಂಡು ಎಲ್ಲ ಅವ್ರ ಹೆಸರಿಗೆ ಖಾತೆ ಪಾಣಿ ಮಾಡ್ಕೊಂಡ್ಬಿಟ್ಟು ಅಟ್ ಪ್ರೆಸೆಂಟ್ ಆಗಿ ಅವ್ರ ಹೆಸರಿಗೆ ಓಡ್ತಾ ಇದೆ. ಅದನ್ನ ವಾಪಸ್ ಮೈಸೂರು ವಿದ್ಯಾಲಯದಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಕ್ರಮವಾಗಿ ಆಗಿರ್ತಕ್ಕಂಥ ಪಾಣಿನ ವಾಪಸ್ ನಮ್ಮ ವಿದ್ಯಾಲಯಕ್ಕೆ ಬರೋದಕ್ಕೆ ನಾವು ಮುಖ್ಯೋಪಾಧ್ಯಾಯರನ್ನು ಮತ್ತೆ ಆ ನಮ್ಮ ಜನಪ್ರಿಯ ಶಾಸಕರಂತ ಸನ್ಮಾನ್ಯ ಶ್ರೀ ಟಿ ಬಿ ಜಯಚಂದ್ರ ಸಾಹೇಬ್ರವ್ರನ್ನ ಶಾಲೆಯಲ್ಲಿ ಮೀಟಿಂಗ್ ಇದ್ದಿವ್ಸ ಬಂದು ಕಂಡಾಗ ಒಂದ್ಸಲಿ ಡೊನೇಟ್ ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ವಾಪಸ್ ಹೋಗೋದಿಲ್ಲ, ಅದನ್ನೆಲ್ಲ ರೆಕಮೆಂಡ್ ಮಾಡಿ ಬಿ ಒ ಹೇಳಿದ್ರು, ರೆಕಮೆಂಡ್ ಮಾಡಿ ತಹಸೀಲ್ದಾರ್ ಆಫೀಸಿಗೆ ಕಳಿಸ್ರಿ. ತಹಸೀಲ್ದಾರ್ ಆಫೀಸಿಗೆ ಬಂದಾಗ ನನ್ನ ಕಾಣು ಅಂತ ಹೇಳಿದ್ರು ಸಾಹೇಬ್ರು, ಜಯಚಂದ್ರ ಸಾಹೇಬ್ರು. ಆವಾಗ ಕಾಣಕ್ ಹೋದ್ರೆ ಅವರು ಡೆಲ್ಲಿ ಒಳ್ಳೆ ಪ್ರವಾಸ ಇದ್ರು, ಇನ್ನು ಬಂದಿಲ್ಲ ಅನ್ನತಕ್ಕಂಥ ನನಗ್ ಮಾಹಿತಿ ಇದೆ. ಆದ್ರೂ ಅವರು ಹೇಳಿದ್ದಾರೆ ಯಾವುದೇ ಕಾರಣ ವಾಪಸ್ ಬಂದ್ ಕಾಣು, ನನ್ನ ತಹಸೀಲ್ದಾರ್ಗೂ ಎ ಡಿ ಎಲ್ ಆರ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಅಷ್ಟರೊಳಗೆ ನಾವು ನಿನ್ನೆ ಹೋಗಿ ಶಿವಶಂಕರ್ ಅಂತ ತಾಲೂಕ್ ಸರ್ವೇರ್ನ ಕಂಡಾಗ ಅವ್ರೇನ್ ಹೇಳ್ತಾರೆ, ಪಾಣಿನ ಎಲ್ಲ ಹೆಂಗ್ ಅಳತೆ ಮಾಡ್ಬೋದು, ಆಮಿಗಿಂದ ಪಾಣಿ ಯಾರು ಕೊಡ್ತಾ ಐತೆ, ಅನುಭವ ಯಾರಿಗೈತೆ, ಅಲ್ಲೋಗಿ ನಾನೇನೋ ಅಳತೆ ಮಾಡಕ್ ಹೋದ್ರೆ ಗಲಾಟೆ ಮಾಡಿದ್ರೆ ಯಾರು ಜವಾಬ್ದಾರರು, ಆರ್ I ಹೆಂಗ್ ಬರ್ತಾರೆ ಇದನ್ನ, ಆರ್ ಐ ಕೇಳ್ತೀನಿ ಅಂತ ಹೇಳಿ ಯಾವ್ದು ವಿರೋಧವಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯವಾಗಿ ಅವರ ಒಂದು ಪ್ರಕಾಶ್ ಹಾರ್ಡ್ವೇರ್ ಇದೆ. ಆ ಹಾರ್ಡ್ವೇರ್ಗೆ ಸಾಮಾನ್ ತರಕ್ ಹೋಗ್ತಕ್ಕಂಥ ಜನರುಗಳು ಅವ್ರು ಬಂದಿಲ್ಲೆಲ್ಲ ಬೆಳಿಗ್ಗೆ ಸಂಜೆ ಮೀಟಿಂಗ್ ಮಾಡ್ದು, ಏನ್ರಿ ಮೇಷೆ ನೀವು ಅಷ್ಟೊಂದೆಲ್ಲ ಮಾಡಿದ್ರೆ ಅವರೆಲ್ಲ ಒಂದ್ ಲಕ್ಷ ರೂಪಾಯಿ ಕೊಟ್ಟರಂತೆ, ತಲಕ ಐವತ್ತೈದು ಸಾವಿರ ಹಾಲು ಹಂಚ್ಕೊಂಡವ್ರಂತೆ, ಅವ್ರಿಗೆ ಆಗೈತಂತೆ, ಅದೆಲ್ಲ ಕೇಸ್ ಎಲ್ಲ ಕ್ಲೋಸ್ ಮಾಡಕ್ಕೆಲ್ಲ ವ್ಯವಸ್ಥೆ ಮಾಡ್ಯಾರಂತೆ, ನೀವ್ ಏನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಕೇಳಿದಾಗ ಇವರು ತಾಲ್ಲೂಕ್ ಸರ್ವೇರು ಹೇಳದ ಆಡೋ ಮಾತು ಇಲ್ಲಿ ಜನ ಹೇಳೋ ಮಾತುಗಳು ತಾಲ್ಲೂಕ್ ಸರ್ವೇರು ಕಮಿಟ್ಮೆಂಟ್ ಆಗಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ, ಅದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ.
ಅದಕ್ಕೆ ನಾವು ನಿನ್ನೆ ದಿವಸ ಹೋಗಿ ಕೇಳೋ ಹೊತ್ತಿಗೆ ನಾನು ಮಾಡ್ತೀನಿ ಹೋಗ್ರಿ ಅಂತ ಹೇಳಿದ್ದಾರೆ. ನಾವು ದಯಮಾಡಿ ಈ ಶಿವಶಂಕರಂಬರು ಅವ್ರಿಗೆ ಇನ್ವಾಲ್ವ್ ಆಗಿರತಕ್ಕಂಥದ್ದು ನನಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅವ್ರು ಮಾತಾಡೋ ಮಾತಿನಲ್ಲಿ ನಾವು ಏನ್ ಸರ್ ಹಿಂಗೆಲ್ಲ ಡಿಪಾರ್ಟ್ಮೆಂಟ್ ಮೇಲೆ ಎಲ್ಲ ಕೆಟ್ಟ ಹೆಸರು ಬರ್ತಾ ಐತೆ, ಹಿಂಗೆಲ್ಲ ಹೇಳ್ಕೊಂತ ಇದಾರೆ. ಅವ್ರ ಹಾರ್ಡ್ವೇರ್ ಹೋಗಿ ಬಂದಿರೋ ಅಂತ ಜನಗಳು ಬೆಳಿಗ್ಗೆ ಹೊತ್ತು ಕಾಫಿ ಟೀ ಕುಡಿಯೋಕೆ ಬರ್ತಾರೆ ಪೆಟ್ಟಿಗೆ ಅಂಗಡಿ ಹತ್ರ, ಅವರೆಲ್ಲ ಮಾತಾಡ್ತಾರೆ, ಯಾರು ನನ್ನ ಮಗ ಹೇಳ್ತಾನೆ ನನ್ನ ಹತ್ರ ಬರ್ಲಿ ಅಂತ ಈ ತರ ದೌರ್ಜನ್ಯ ಮಾಡ್ತಾ ಇದ್ರು. ಯಾರು ನಮಗೆ ಹೇಳ್ತಾರೆ ಅಂದ್ರೆ ಈಗ ಉದಾಹರಣೆಗೆ ಎಲ್ಲೆಲ್ಲ ಆಗೋದೆಲ್ಲ ಬಂದೀಗ ಎಲ್ಲ ಇವ್ರ ಎದುರಿಗೆ ಮಾತಾಡಕ್ಕಾಗುತ್ತಾ? ಆಗಲ್ಲ. ಆಮೇಲೆ ನೂರ ಎಂಟು ಸರ್ವೆ ನಂಬರ್ ಮೂರ್ ಎಕರೆನ ಭೂದಾನದ ಪಕ್ಕದಾಗೆ ನಾಲ್ಕು ಎಕರೆ ಒಂಬತ್ತು ಕೋಟೆ ಗೋಕಟ್ಟೆ ಖರಾಬಿದೆ, ನಾಲ್ಕು ಎಕರೆ ಒಂಬತ್ತು ಕೋಟೆ ಇದೆ. ಅದನ್ನೆಲ್ಲ ಕೆರೆ ಏರಿನೆಲ್ಲ ಕಟ್ಟೆ ಏರಿನೆಲ್ಲ ಮಣ್ಣು ತೆಗೆದ್ಬಿಟ್ಟು ತೋಟಗಳು ಹೊಡ್ಕೊಂಡು ನೆಲಸಮ ಮಾಡಿ ಹಾಕ್ಯವ್ರೆ. ಅದು ಇವರೇ ಆಕ್ರಮಿಸ್ಕೊಂಡಾರೆ. ಒಟ್ಟು ಏಳು ಎಕರೆ ಇವ್ರ ತಗ ಇವ್ರ ಹ್ಯಾಂಡ್ ಅವ್ರಾಗೆ ಐತೆ. ಅಲ್ಲಿರೋ ಜನಗಳಿಗೆ ಕೆಲವರಿಗೆ ಮಾರಾಟ ಮಾಡಿದ್ದಾರೆ, ಕೆಲವರು ಮನೆಗಳಿಗೂ ಕೊಟ್ಟಿದ್ದಾರೆ, ಕೆಲವರು ಮನೆನೂ ಕಟ್ಕೊಂಡಿದ್ದಾರೆ. ಆಕಸ್ಮಿಕವಾಗಿ ಯಾರಾದ್ರೂ ಅಕಸ್ಮಾತ್ ಇದು ಹಂಗಂತ ಹಿಂಗಂತೆ ಅಂದ್ರೆ ಯಾರು ನಮಗೆ ಹೇಳ್ದರು ನಾವೇನು ಮಾಡಲ್ಲ, ಯಾವನ್ನ ಕೊಲೆ ಮಾಡ್ಬಿಟ್ಟು ನಾನು ಜೈಲ್ಗೆ ಹೋಗ್ಬಿಡ್ತೀನಿ ಅಂತ ದೌರ್ಜನ್ಯವಾಗಿ ನಮ್ಮ ಮೇಲೆ ಪ್ರಾಣ ಭೀತಿನೂ ಎದುರಿಸ್ತಾರೆ ಜನಗಳ ಮೇಲೆ. ಸನ್ಮಾನ್ಯ ಜಯಚಂದ್ರ ಸಾಹೇಬ್ರು ಅವ್ರಿಗಿನ್ನ ಇವರು ತಿಳುವಳಿಕೆಸ್ತರ ನಮಗೆ ಅದೆಲ್ಲ ಮುಗ್ದು ಆಯ್ತ್ರಿ. ಅವ್ರು ಅವನೇ ಹೇಳೋದು, ಇವನೇ ಅವನ ಹೇಳೋದು, ಯಾವನ್ ಹೇಳೋದು, ನಮ್ಮ ಹ್ಯಾಂಡ್ ಅವ್ರಾಗತ್ತೆ, ನಮ್ಮ ಅನ್ಬೋದೈತೆ, ನಮ್ಮ ತಾತನ್ ಸೊತ್ತು ನಾವು ಮಾಡ್ಕೊಂಡಿದೀವಿ, ಯಾವನೇನ್ ಕೇಳೋದು, ಈ ತರ ಜವಾಬು ಕೊಡ್ತಾರೆ. ಸರ್ವೆ ನಂಬರ್ ಬಂತು ಈಗಾಗಲೇ ಆಲ್ರೆಡಿ ತಾಲ್ಲೂಕು ಆಫೀಸ್ನಲ್ಲಿ ಕಡ್ದ ರೆಡಿ ಇದೆ. ಸಂಬಂಧಪಟ್ಟ ತಹಶೀಲ್ದಾರ್ ಸಾಹೇಬ್ರು ಮತ್ತು ಎ ಡಿ ಎಲ್ ಆರ್ ಸಾಹೇಬ್ರು, ಇವರು ತಾಲ್ಲೂಕು ಸರ್ವೇರ್ಗಳು ಎಲ್ಲರೂ ಸೇರಿ ವಿದ್ಯಾಲಯಕ್ಕೆ ಹೋಗಿರ್ತಕ್ಕಂಥ ಅಕ್ರಮವಾಗಿ ಹೋಗಿರ್ತಕ್ಕಂಥ ಜಮೀನನ್ನ ಮತ್ತೆ ಸಕ್ರಮವಾಗಿ ವಿದ್ಯಾಲಯಕ್ಕೆ ವಾಪಸ್ ಬರಂಗ್ ಮಾಡ್ಕೊಡ್ಬೇಕು. ಮತ್ತೆ ಪಕ್ಕದ ಕಟ್ಟಿದೆ ನಾಲ್ಕು ಎಕರೆ ಒಂಬತ್ತು ಗುಂಟೆ ಐತೆ ಸರ್. ನಾಲ್ಕು ಎಕರೆ ಒಂಬತ್ತು ಗುಂಟೆ ಜಮೀನಾಗೆ ಈಗ ರೈತ ಸಂಪರ್ಕ ಕೇಂದ್ರ ಅಂತ ಐತೆ, ಅದು ಬಾಡಿಗೆ ನಡೀತಾ ಐತೆ. ನಾಡ್ ಕಚೇರಿ ಐತೆ, ಅದು ಬಾಡಿಗೆ ನಡೀತಾ ಐತೆ. ಮಾಡ್ಲಿ ಬಿಡ್ರಿ, ಸರ್ಕಾರದ ಸ್ವತ್ತು ಐತಲ್ಲ, ನಾಲ್ಕು ಎಕರೆ ಒಂಬತ್ತು ಗುಂಟೆ ರೈತ ಸಂಪರ್ಕ ಕೇಂದ್ರನೂ ಮಾಡ್ಲಿ, ಈ ಕಡೆ ನಾಡ್ ಕಚೇರಿನೂ ಕಟ್ಲಿ, ಬಾಡಿಗೆ ಯಾಕೆ ಕಟ್ಬೇಕು? ಅವ್ರದೇ ಆದ ಜಾಗಗಳಿದ್ದಾಗ ಜಾಗ ಬಾಡಿಗೆ ಕಟ್ಟ ಅಂತ ಅವಶ್ಯಕತೆನೇ. ತಾವು ದಯಮಾಡಿ ಇವನ್ನೆಲ್ಲ ಇಲ್ಲಿ ಈ ಆಗಿರ್ತಕ್ಕಂಥ ಅಕ್ರಮಗಳನ್ನೆಲ್ಲ ಭೂಮಾಫಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಸನ್ಮಾನ್ಯ ಕರ್ನಾಟಕ ರಾಜ್ಯದ ಕಂದಾಯ ಸಚಿವರು ಅಪಾರ ಜ್ಞಾನಿಯುಳ್ಳವರಾದಂತಹ ಕೃಷ್ಣ ಬೈರೇಗೌಡರಿಗೂ ಸಹ ಈ ಮಾಹಿತಿನೆಲ್ಲ ಕಳಿಸಿದಿರಿ ಪೋಸ್ಟ್ ಮುಖಾಂತರ, ಅಲ್ಲಿಗೂ ತಲುಪಿಸಿದಿರಿ. ಮತ್ತೆ ಈ ತಾಲ್ಲೂಕು ಆಡಳಿತ ಏನಾದರೂ ಶಾಲೆಗೆ ಜಮೀನ್ ವಾಪಸ್ ಬರ್ಲಿಲ್ಲ ಅಂದ್ರೆ ನಾನು ಸಂಬಂಧಪಟ್ಟ ಇಲಾಖೆಗೆಲ್ಲ ತಿಳಿಸಿ ಉಪವಾಸ ಸತ್ಯಾಗ್ರಹ ಕೈಗೊಳ್ತೀನಿ ಸರ್. ಇದು ಕಡಾಖಂಡಿತವಾಗಿ.